ಶಾಲಾ ಮಕ್ಕಳಿಗೆ ಹಣಕಾಸು ಮತ್ತು ಉಳಿತಾಯದ ಕುರಿತು ಅರಿವು ಮೂಡಿಸುವ ಉದ್ದೇಶದಿಂದ ಚಿಕ್ಕಮಗಳೂರು ಜಿಲ್ಲೆಯ ಕೂದುವಳ್ಳಿ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳೇ ಆರಂಭಿಸಿ ನಡೆಸುತ್ತಿರುವ ಟ್ರೂ ಸ್ಕೂಲ್ ಬ್ಯಾಂಕ್. ಸುಂದರವಾದ ಪ್ರಾಥಮಿಕ ಶಾಲೆ, ಲೆಕ್ಕ ಬರೆದುಕೊಳ್ಳುವ ವ್ಯವಸ್ಥಾಪಕರು ಮತ್ತು ಹಣ ಪಾವತಿಸಿಕೊಳ್ಳುತ್ತಿರುವ ಕ್ಯಾಶಿಯರ್, ಸರತಿಯಲ್ಲಿ ನಿಂತು ಹಣ ಕಟ್ಟುತ್ತಿರುವ ಗ್ರಾಹಕರಂತಿರುವ ಮಕ್ಕಳು. ಇದು ಕೂದುವಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಕಂಡುಬಂದ ಅಪರೂಪದ ದೃಶ್ಯ. ಮಕ್ಕಳಿಗೆ ಹಣ ಸಿಕ್ಕರೆ ಅಂಗಡಿಯಲ್ಲಿ ಏನಾದರೂ ಖರೀದಿಸಿ ತಿನ್ನುವುದು ಸಾಮಾನ್ಯ. ಮಕ್ಕಳಿಗೆ ಉಳಿತಾಯದ ಕುರಿತು ಅರಿವು ಮೂಡಿಸುವ ನಿಟ್ಟಿನಲ್ಲಿ ಹಾಗೂ ಚಿಕ್ಕ ವಯಸ್ಸಿನಿಂದಲೇ ಉಳಿತಾಯ ಯೋಜನೆಯ ಕುರಿತು ಅರಿವು ಮೂಡಿಸಲು ಕೂದುವಳ್ಳಿ ಸರ್ಕಾರಿ ಶಾಲೆಯ ಶಿಕ್ಷಕಿ ಪ್ರೇಮ ಮುಂದಾಗಿದ್ದಾರೆ.
ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಒಂದು ಹೊಸ ಥರ ಇನೋವೇಟಿವ್ ಆಗಿ ಒಂದು ಕಾರ್ಯಕ್ರಮವನ್ನು ಶುರು ಮಾಡಿದ್ದೀವಿ. ಅದು true school bank, true school bank Kuduvalli ಅಂತ. ಅಂದರೆ ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲೇ ಉಳಿತಾಯವನ್ನು, ಉಳಿತಾಯ ಮನೋಭಾವನೆಯನ್ನು ಬೆಳೆಸಬೇಕು. ಮಕ್ಕಳಲ್ಲಿ ಅನಾವಶ್ಯಕವಾಗಿ ಅಂಗಡಿಗೆ ಹೋಗಿ ತಿಂಡಿ ತಿಂದು ಅವರ ಆರೋಗ್ಯವನ್ನು ಇದ್ರ ಮೂಲಕ ಕಾಪಾಡಬಹುದು ಅನ್ನೋ ಒಂದು ಯೋಚನೆಯಿಂದ ಮಕ್ಕಳಲ್ಲಿ ಉಳಿತಾಯವನ್ನು ಮನೋಭಾವನೆ ಬೆಳೆಸೋದಕ್ಕೋಸ್ಕರ ಶಾಲೆಯಲ್ಲಿ ಒಂದು ಬ್ಯಾಂಕನ್ನು ಮಾಡಿದ್ದೀವಿ. ನಮ್ಮ ಶಾಲೆಯಲ್ಲಿ ಮೂವತ್ತು ವಿದ್ಯಾರ್ಥಿಗಳು ಇದ್ದಾವೆ.
ಮೂವತ್ತು ವಿದ್ಯಾರ್ಥಿಗಳಿರುವ ಶಾಲೆಯಲ್ಲಿ ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಬ್ಯಾಂಕ್ ಆರಂಭವಾಗುತ್ತಿದ್ದಂತೆ ಮಕ್ಕಳು ಸರತಿ ಸಾಲಿನಲ್ಲಿ ನಿಂತು ತಾವು ಉಳಿತಾಯ ಮಾಡಿದ ಒಂದು ರೂಪಾಯಿಯಿಂದ ಮೂವತ್ತು ರೂಪಾಯಿವರೆಗಿನ ಹಣವನ್ನು ಬ್ಯಾಂಕ್ಗೆ ಜಮಾ ಮಾಡುತ್ತಾರೆ. ಇದರ ಕಾರ್ಯವೈಖರಿಯನ್ನು ಸಂಪೂರ್ಣವಾಗಿ ಮಕ್ಕಳೇ ನಿಭಾಯಿಸುತ್ತಾರೆ. ಕೇವಲ ಉಳಿತಾಯವಷ್ಟೇ ಅಲ್ಲದೆ ಮಕ್ಕಳು ಬೇಕೆಂದಾಗ ಹಣ ವಾಪಸ್ಸು ಪಡೆಯಲು ಅವಕಾಶವಿದ್ದು, ಬ್ಯಾಂಕಿಂಗ್ ಪರಿಕಲ್ಪನೆ ಸಾರ್ವಜನಿಕ ಮೆಚ್ಚುಗೆಗೂ ಪಾತ್ರವಾಗಿದೆ. ಈ ಬಗ್ಗೆ ಮಾತನಾಡಿರುವ ಶಿಕ್ಷಕಿ ಪ್ರೇಮ, ಮಕ್ಕಳಿಗೆ ಪೋಷಕರು ಹಣ ನೀಡಿದರೆ ಅಂಗಡಿಯಲ್ಲಿ ಹಣವನ್ನು ಅನಾವಶ್ಯಕವಾಗಿ ಬಳಕೆ ಮಾಡಿಕೊಳ್ಳುತ್ತಿದ್ದರು. ಮಕ್ಕಳಲ್ಲಿ ಉಳಿತಾಯದ ಮನೋಭಾವನೆ ಮೂಡಿಸುವ ನಿಟ್ಟಿನಲ್ಲಿ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಜಾರಿಗೆ ತಂದು ಮಕ್ಕಳಲ್ಲಿ ಹಣದ ಕುರಿತು ಅರಿವು ಮೂಡಿಸಲಾಗುತ್ತಿದೆ ಅಂದಿದ್ದಾರೆ.
ನಾವೀಗ ಜನವರಿಯಿಂದ ಈ ಕಾರ್ಯಕ್ರಮವನ್ನು ಶುರು ಮಾಡಿ ಮಾಡಿದ್ದೀವಿ. ಆಲ್ರೆಡಿ ಒಂದು ಮೂರು ತಿಂಗಳಿಗೆ ಮೂರು ಸಾವಿರ ಚಿಲ್ಲರೆ ಅಷ್ಟು ಹಣ ನಮ್ಮ ಶ ಬ್ಯಾಂಕಿನಲ್ಲಿ ಸಂಗ್ರಹವಾಗಿದೆ. ಪ್ರತಿದಿನ ಒಂಬತ್ತು ಮೂವತ್ತಕ್ಕೆ ಬ್ಯಾಂಕ್ ಓಪನ್ ಆಗುತ್ತೆ. ಮಕ್ಕಳು ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದು ಸಫಾಯಿ ಎಲ್ಲ ಕ್ಲೀನಿಂಗ್ ಎಲ್ಲ ಇದು ಮಾಡಿಕೊಂಡು ಬ್ಯಾಂಕನ್ನು ಶುರು ಮಾಡ್ಕೋತಾರೆ. ಅದರಲ್ಲಿ ಮ್ಯಾನೇಜರ್, ಕ್ಯಾಶಿಯರ್ ಅಂತ ಮಾಡಿದ್ದೀವಿ. ಆ ಮಕ್ಕಳು ಪ್ರತಿದಿನ ಮಕ್ಕಳು ಅದರಲ್ಲಿ ಒಂದು ರೂಪಾಯಿ ಇಂದ ಹಿಡಿದು ಮೂವತ್ತು ರೂಪಾಯಿ ಎಷ್ಟು ಅವ್ರ ಅವ್ರ ಮನೆಯಲ್ಲಿ ಎಷ್ಟು ಅಮೌಂಟ್ ಕೊಡ್ತಾರೋ ಅವ್ರ ಅಂಗಡಿಗೋಸ್ಕರ ಆಗ್ಬೋದು, ಅವ್ರಿಗೆ ಕೊಡ್ತಾರೆ. ಆ ಮಕ್ಕಳನ್ನ ಮಕ್ಕಳು ಬಂದು ಶಾಲೆಯಲ್ಲಿ ಅಮೌಂಟನ್ನು ಪ್ರತಿಯೊಬ್ಬರಿಗೂ ಒಂದು ಲೆಡ್ಜರನ್ನು ಮಾಡಿದ್ವಿ ಮತ್ತು ಪ್ರತಿಯೊಬ್ಬರಿಗೂ ಒಂದು ಪಾಸ್ ಪುಸ್ತಕವನ್ನು ಮಾಡಿದ್ದೀವಿ. ಆ ಲೆಡ್ಜರಲ್ಲಿ ಎಂಟ್ರಿ ಮಾಡಿ, ಅವರ ಪಾಸ್ ಪುಸ್ತಕದಲ್ಲಿ ಎಂಟ್ರಿ ಮಾಡಿ, ಆ ಮಕ್ಕಳ ಕೈಲಿ ಸಹಿ ತಗೊಂಡು ಮ್ಯಾನೇಜರ್, ಕ್ಯಾಶಿಯರ್ ಅಂತ ಇಬ್ಬರು ಮಕ್ಕಳನ್ನ ನಾವು ನೇಮಿಸಿದ್ದೀವಿ. ಅವರು ಎಲ್ಲ ಅಕೌಂಟನ್ನು ನೀಟಾಗಿ ಮೇಂಟೈನ್ ಮಾಡಿ ಈ ಶಾ ಬ್ಯಾಂಕ್ ಮಕ್ ತುಂಬ ಉಪಯೋಗ ಆಗಿದೆ. ಪೋಷಕರು ಕೂಡ ಇದಕ್ಕೆ ತುಂಬ ಪ್ರೋ ಸಕಾರಾತ್ಮಕ ಭಾವನೆ ಪ್ರೋತ್ಸಾಹವನ್ನು ನೀಡಿದ್ದಾರೆ, ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ನಾವೀಗ ಜನವರಿಯಿಂದ ಈ ಕಾರ್ಯಕ್ರಮವನ್ನು ಶುರು ಮಾಡಿ ಮಾಡಿದ್ದೀವಿ. ಆಲ್ರೆಡಿ ಒಂದು ಮೂರು ತಿಂಗಳಿಗೆ ಮೂರು ಸಾವಿರ ಚಿಲ್ಲರೆ ಅಷ್ಟು ಹಣ ನಮ್ಮ ಶ ಬ್ಯಾಂಕಿನಲ್ಲಿ ಸಂಗ್ರಹವಾಗಿದೆ. ಪ್ರತಿದಿನ ಒಂಬತ್ತು ಮೂವತ್ತಕ್ಕೆ ಬ್ಯಾಂಕ್ ಓಪನ್ ಆಗುತ್ತೆ. ಮಕ್ಕಳು ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದು ಸಫಾಯಿ ಎಲ್ಲ ಕ್ಲೀನಿಂಗ್ ಎಲ್ಲ ಇದು ಮಾಡಿಕೊಂಡು ಬ್ಯಾಂಕನ್ನು ಶುರು ಮಾಡ್ಕೋತಾರೆ. ಅದರಲ್ಲಿ ಮ್ಯಾನೇಜರ್, ಕ್ಯಾಶಿಯರ್ ಅಂತ ಮಾಡಿದ್ದೀವಿ. ಆ ಮಕ್ಕಳು ಪ್ರತಿದಿನ ಮಕ್ಕಳು ಅದರಲ್ಲಿ ಒಂದು ರೂಪಾಯಿ ಇಂದ ಹಿಡಿದು ಮೂವತ್ತು ರೂಪಾಯಿ ಎಷ್ಟು ಅವ್ರ ಅವ್ರ ಮನೆಯಲ್ಲಿ ಎಷ್ಟು ಅಮೌಂಟ್ ಕೊಡ್ತಾರೋ, ಅವ್ರ ಅಂಗಡಿಗೋಸ್ಕರ ಆಗ್ಬೋದು, ಅವ್ರಿಗೆ ಕೊಡ್ತಾರೆ. ಆ ಮಕ್ಕಳನ್ನ ಮಕ್ಕಳು ಬಂದು ಶಾಲೆಯಲ್ಲಿ ಅಮೌಂಟನ್ನು ಪ್ರತಿಯೊಬ್ಬರಿಗೂ ಒಂದು ಲೆಡ್ಜರನ್ನು ಮಾಡಿದ್ವಿ ಮತ್ತು ಪ್ರತಿಯೊಬ್ಬರಿಗೂ ಒಂದು ಪಾಸ್ ಪುಸ್ತಕವನ್ನು ಮಾಡಿದ್ದೀವಿ. ಆ ಲೆಡ್ಜರಲ್ಲಿ ಎಂಟ್ರಿ ಮಾಡಿ, ಅವರ ಪಾಸ್ ಪುಸ್ತಕದಲ್ಲಿ ಎಂಟ್ರಿ ಮಾಡಿ, ಆ ಮಕ್ಕಳ ಕೈಲಿ ಸಹಿ ತಗೊಂಡು ಮ್ಯಾನೇಜರ್, ಕ್ಯಾಶಿಯರ್ ಅಂತ ಇಬ್ಬರು ಮಕ್ಕಳನ್ನ ನಾವು ನೇಮಿಸಿದ್ದೀವಿ. ಅವರು ಎಲ್ಲ ಅಕೌಂಟನ್ನು ನೀಟಾಗಿ ಮೇಂಟೈನ್ ಮಾಡಿ ಈ ಶಾ ಬ್ಯಾಂಕ್ ಮಕ್ ತುಂಬ ಉಪಯೋಗ ಆಗಿದೆ. ಪೋಷಕರು ಕೂಡ ಇದಕ್ಕೆ ತುಂಬ ಪ್ರೋ ಸಕಾರಾತ್ಮಕ ಭಾವನೆ ಪ್ರೋತ್ಸಾಹವನ್ನು ನೀಡಿದ್ದಾರೆ, ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಈ ಬ್ಯಾಂಕಿಂದ ತುಂಬ ಉಪಯೋಗವಾಗಿದೆ. ನಮ್ಮ ಮಕ್ಕಳು ಹೊರಗಡೆ ತಿಂಡಿ ತಿನ್ನೋದು ಕಡಿಮೆ ಆಗಿದೆ ಮತ್ತು ಮಕ್ಕಳಲ್ಲಿ ಉಳಿತಾಯ ಮನೋಭಾವನೆ ಬಂದಿದೆ. ನಾನು ಜಾಸ್ತಿ ಉಳಿಸ್ಬೇಕು, ನಾನು ಜಾಸ್ತಿ ಉಳಿಸ್ಬೇಕು ಅಂತ ಉಳಿತಾಯ ಮನೋಭಾವನೆ ಕೂಡ ಮಕ್ಕಳಲ್ಲಿ ಬಂದಿರೋದ್ರಿಂದ ಪೋಷಕರು ಕೂಡ ಇದು ಒಳ್ಳೆಯ ಕಾರ್ಯ ಅಂತ ಎಲ್ಲರಿಗೂ ಕೂಡ ಪ್ರೋತ್ಸಾಹವನ್ನು ನೀಡಿದ್ದಾರೆ ಅಂತ.
ಇನ್ನು ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ವಿದ್ಯಾರ್ಥಿ ಶ್ರವಣ್, ದಿನದ ಅರ್ಧ ಗಂಟೆ ಬ್ಯಾಂಕು ವಹಿವಾಟು ನಡೆಸುತ್ತೇವೆ, ನಂತರ ತರಗತಿಗೆ ಹೋಗುತ್ತೇವೆ ಎಂದರು.
ನಾನು ನಾನು ಅವರ ಕೈಲಿ ಇಸ್ ಇಸ್ಕೊಂಡು ಸೈನ್ ಮಾಡಿಸಿಕೊಳ್ಳುತ್ತೇವೆ. ಅವರಿಗೆ ಅವಶ್ಯಕತೆ ಇದ್ದಾಗ ಪೆನ್ಸಿಲ್ಲು, ರಬ್ಬರು, ಶಾರ್ಪ್ನರ್ ಏನಾದ್ರು ಬೇಕಾದಾಗ ಅಮೌಂಟಲ್ಲಿ ಒಂದು ಐದಾರು ಬಿಡಿಸಿಕೊಂಡು ತೆಗೆದುಕೊಂಡು ಹೋಗುತ್ತಾರೆ.
ಕ್ಯಾಷಿಯರ್ ಧ್ರುವನ್, ಹಣ ಕಟ್ಟಿಸಿಕೊಳ್ಳುವುದು ಮತ್ತು ಮರಳಿ ಪಡೆಯಲು ಇಚ್ಛಿಸುವವರಿಗೆ ಹಣ ನೀಡುತ್ತಿದ್ದೇನೆ, ಇದರ ಲೆಕ್ಕವನ್ನು ಕೂಡ ನಿರ್ವಹಿಸುತ್ತಿದ್ದೇನೆ ಅಂದಿದ್ದಾರೆ.
ಈ ಬ್ಯಾಂಕಿನ ಕ್ಯಾಶಿಯರ್.
ಚಿಕ್ಕಮಗಳೂರು ಜಿಲ್ಲೆಯ ಕೂದುಹಳ್ಳಿಯ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳೇ ಆರಂಭಿಸಿರುವ ಶಾಲಾ ಬ್ಯಾಂಕ್ ಇದೀಗ ಎಲ್ಲರಿಗೂ ಮಾದರಿಯಾಗಿದೆ. ಮುಂದಿನ ದಿನಗಳಲ್ಲಿ ಇಂತಹ ಪ್ರಯತ್ನಗಳು ಮತ್ತಷ್ಟು ಹೆಚ್ಚಾದರೆ ಮಕ್ಕಳಲ್ಲಿ ಉಳಿತಾಯದ ಮನೋಭಾವನೆ ಮೂಡುವುದರಲ್ಲಿ ಸಂಶಯವಿಲ್ಲ.